ಹಿಂದಿನ ತಹಸೀಲ್ದಾರ್ ಆಗಿದ್ದಂತಹ ಸುಜಾತರವರ ಅವಧಿಯಲ್ಲಿ ನಡೆದಿರುವ 528 ಎಕರೆ ಸರ್ಕಾರಿ ಗೋಮಾಳ ಜಮೀನನ್ನು Kolara ದ ಪ್ರಭಾವಿ ವ್ಯಕ್ತಿಗಳ ಒಂದು ಬಿಳಿ ಚೀಟಿಗೆ ಆದ್ಯತೆ ನೀಡಿ 5ರಿಂದ 10 ಲಕ್ಷ ರೂಪಾಯಿ ಲಂಚ ಪಡೆದು ಪ್ರತಿ ಕಡತಕ್ಕೆ ಅಕ್ರಮ ಸಾಗುವಳಿ ನೀಡುವ ಮುಖಾಂತರ ಸರ್ಕಾರಿ ಆಸ್ತಿಯನ್ನು ಮಾರಾಟ ಮಾಡಿ ಕೋಟಿ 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 ಹಗರಣ ನಡೆಸಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಆ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವ ಜೊತೆಗೆ ತಾಲೂಕಿನಾದ್ಯಂತ ಒತ್ತುವರಿಯಾಗಿರುವ ಕೆರೆ, ರಾಜಕಾಲುವೆ ಮತ್ತು ಬಂಡಿದಾರಿ, ಸ್ಮಶಾನ ದಾರಿ ತೆರವುಗೊಳಿಸಲು ವಿಶೇಷವಾದ ಕಂದಾಯ ಸೇವೆ ಅಧಿಕಾರಿಗಳ ಒಂದು ತಂಡವನ್ನು ರಚನೆ ಮಾಡಬೇಕು ಮತ್ತು ಹದಗೆಟ್ಟಿರುವ ತಾಲೂಕು ಕಚೇರಿಯನ್ನು ಸರಿಪಡಿಸುವ ಜೊತೆಗೆ ಇಲ್ಲಿ ಯಾವುದೇ ಸಮಸ್ಯೆ, ರೈತರ ಸಮಸ್ಯೆ ಇರುವುದನ್ನು ಬೆಂಗಳೂರು ಭೂಗಳ್ಳರು ಬಂದು ಕೆರೆಗಳನ್ನು ಮತ್ತೆ ರೈತರಿಗೆ ಅನುಕೂಲವಾಗುವ ಬಂಡಿದಾರಿ, ಸ್ಮಶಾನ ದಾರಿಗಳನ್ನು ಒತ್ತುವರಿ ಮಾಡಿಕೊಂಡಿದ್ದರು. ಅದರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಇಲ್ಲಿನ ಅಧಿಕಾರಿಗಳಿಗೆ ಏನು ನಾವು ಮನವಿಯನ್ನು ಕೊಟ್ಟರೆ ಆ ಮನವಿಯನ್ನು ಕೇವಲ 2 ನಿಮಿಷದಲ್ಲಿ ಆ ಭೂಗಳ್ಳರಿಗೆ ತಲುಪಿಸುವಂತಹ ಇಲ್ಲಿಯೇ ಕೆಲಸ ಮಾಡುತ್ತಿರುವಂತಹ SDA ಉದ್ಯೋಗಿಯಾಗಿರುವಂತಹ ಅಮರ್ ಅವರ ವಿರುದ್ಧ ಅವರು ಕಾನೂನು ಕ್ರಮ ಕೈಗೊಂಡು ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕೆಂದು ನೂತನವಾಗಿ ತಹಸೀಲ್ದಾರ್ ಆಗಿ ಬಂದಿರುವಂತಹ ಭರತ್ ಅವರಿಗೆ ರೈತ ಸಂಘದಿಂದ ಗಿಡ ನೀಡುವ ಮುಖಾಂತರ ಸ್ವಾಗತ ಬಯಸಿ ಈ ಒಂದು ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕು. ಮತ್ತೆ ಸರ್ವರೆಡ್ಡಿಹಳ್ಳಿ ಸರ್ವೆ ನಂಬರ್ 51ರಲ್ಲಿ 4 ಎಕರೆ 18 ಗುಂಟೆ ಜಮೀನನ್ನು ಅಕ್ರಮವಾಗಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಏನು ಮಂಜೂರಾತಿ ಮಾಡಿಕೊಂಡಿರುವಂತಹ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಮಾನ್ಯ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿರುವ ಈ ಒಂದು ಪ್ರಕರಣಕ್ಕೆ ಸೂಕ್ತವಾದ ದಾಖಲೆಗಳನ್ನು ಒದಗಿಸಬೇಕು. ಯಾಕಂದ್ರೆ ಈಗಾಗಲೇ RIV ಅವರು ಕೊಟ್ಟಿದ್ದಾರೆ. ಅವರ ಚಂದ್ರಪ್ಪನವರಿಗೆ ಸಂಬಂಧಪಟ್ಟ ಜಮೀನಲ್ಲಿ ಯಾವುದೇ ದಾಖಲೆಗಳಿಲ್ಲ, ಎಲ್ಲ ಸಹ ಒಂದು ನಕಲಿ ದಾಖಲೆಗಳಂತೇಳಿ ಇವತ್ತು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿ ಆದ ಮೇಲೆ ಮಾನ್ಯ ಉಪ ವಿಭಾಗಾಧಿಕಾರಿಗಳು ಈ ಕೂಡಲೇ ಆ ಒಂದು ಪ್ರಕರಣವನ್ನು ಆ ಪ್ರಕರಣದಲ್ಲಿ ಒತ್ತುವರಿ ಮಾಡಿಕೊಂಡ 4 ಎಕರೆ 16 ಗುಂಟೆ ಜಮೀನಿನ ಪ್ರಕರಣವನ್ನು ಆದೇಶ ಮಾಡಿ ಆ ಒಂದು ಒತ್ತುವರಿದಾರರಿಂದ ಆ ಜಮೀನನ್ನು ರಕ್ಷಣೆ ಮಾಡಿ ಆ ಸುತ್ತಮುತ್ತಲೆಲ್ಲ ಸ್ಮಶಾನಕ್ಕಾರು ಕೊಡಿ, ಇಲ್ಲ ಆ ಒಂದು ಬಡವರ ಒಂದು ಪರಿಶಿಷ್ಟ ಜಾತಿಯವರಿಗೆ ಮಂಜೂರು ಮಾಡಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ.